ಈಗ ಪ್ರತಿಭೆ ಇಲ್ದವರಿಗೆ ಒಂದಷ್ಟು ಅವಕಾಶಗಳು ಸಿಗ್ಬೋದು, ತುಂಬ ದುಡ್ಡು ಬರ್ಬೋದು, ಈ ಥರದ್ದೆಲ್ಲಗಳು ಆಗತ್ತೆ. ಸೊ ನೀವು ಹಿಂಗೆ ಈ ಥರ ಇದ್ದಾಗ ನನ್ನ ಹಣೆಯಲ್ಲಿ ಇಷ್ಟೇ ಬರ್ಕೊಂಡಿರೋದು, ಮೋಸ್ಟ್ಲಿ ನನ್ನ ಜೀವನ ಹಿಂಗೆ ಇರಬೇಕು ಅಂತ ದೇವರು ಫಿಕ್ಸ್ ಮಾಡಿದ್ದಾನೆ ಅಂತ ಅನ್ಸುತ್ತೆ, ಈ ಥರ ಎಲ್ಲ ಥಾಟ್ ಪ್ರೊಸೆಸ್ ಮಾಡ್ತೀರಾ?
ಖಂಡಿತ ಮಾಡ್ತೀನಿ. ನಾನು ಈಶ್ವರನ ತುಂಬ ನಂಬ್ತೀನಿ, ಶಿವ. ಹಾಗಾಗಿ ನಾನು ಯಾವಾಗಲೂ ಅವನ್ನ ಕೇಳ್ತಾ ಇರ್ತೀನಿ, ನೀನು ಏನು ಬರ್ದಿದ್ಯಾ ನನ್ನ ಹಣೆಯಲ್ಲಿ ಇಷ್ಟೇನಾ, ಸರಿ ಬಿಡು, ನಾನು ಇಷ್ಟಕ್ಕೆ ಫಿಕ್ಸ್ ಆಗಿದ್ದೀನಿ, ಬಟ್ ಇದಕ್ಕಿಂತ ಕೆಳಗೆ ಕರ್ಕೊಂಡು ಹೋಗ್ಬೇಡ ನನ್ನ, ಬೇಕಾದ್ರೆ ಇನ್ನೊಂದು ಹೆಜ್ಜೆ ಮೇಲೆ ತೊಗೊಂಡು ಹೋಗು, ಕೆಳಗೆ ಮಾತ್ರ ತೊಗೊಂಡು ಹೋಗ್ಬೇಡ. ನನಗೆ ಹೋಗ್ಬಿಟ್ಟು ಒಬ್ಬರ ಮನೆ ಬಾಗ್ಲಿಗೆ ಹೋಗಿ ನಿಂತ್ಕೊಂಡು ಕೇಳೋಕ್ಕೆಲ್ಲ ನನಗೆ ಇಷ್ಟ ಆಗಲ್ಲ, ನನಗೆ ಕಷ್ಟ ಇದೆ, ನನಗೆ ಸಹಾಯ ಮಾಡಿ ಅಂತೆಲ್ಲ ನಾನು ಕೇಳೋಕ್ಕಾಗಲ್ಲ. ಈಗ ನಾನು ಏನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇಷ್ಟರಲ್ಲೇ ಇಡು, ಅಟ್ಲೀಸ್ಟ್ ಒಂದು ಪ್ರಾಜೆಕ್ಟ್ ಮುಗೀತಿದ್ದಂಗೆ ಇನ್ನೊಂದು ಪ್ರಾಜೆಕ್ಟ್ ನನಗೆ ಕೊಡು, ನನ್ನ ನಾನೇ ಸಂಪಾದನೆ ಮಾಡಿ ನಾನೇ ನನ್ನ ಕಮಿಟ್ಮೆಂಟ್ಸನ್ನು ನೋಡ್ಕೋತೀನಿ. ನಾನು ಅಯ್ಯೋ ನನಗೆ ಕೆಲಸ ಇಲ್ಲ, ನಾನು ಏನಪ್ಪ ಮಾಡಲಿ, ಮನೆ ಮಾರಬೇಕಾ, ಗಾಡಿ ಮಾರ್ಬಿಡ್ಬೇಕಾ, ಹೇಗೆ ನನ್ನ ಜೀವನ ಮುಂದೆ, ಯಾವುದೂ ಕೆಲಸ ಇಲ್ಲ ಅನ್ನೋ ಸ್ಥಿತಿ ನನ್ನ ತಂದಿಡಬೇಡ, ಕೆಲಸ ಕೊಡು, ನಾ ಕೆಲಸ ಮಾಡ್ಕೊಂಡು ಹೋಗ್ತೀನಿ ನಿಯತ್ತಾಗಿ. ಸೊ ಇಷ್ಟೇ ನನ್ನ ಲೈಫ್ ಅಂತ ನಾನು ಫಿಕ್ಸ್ ಆಗಿದ್ದೀನಿ, ದಯವಿಟ್ಟು ನೀನು ನನ್ನ ಇಷ್ಟರಲ್ಲೇ ಇಡು, ಇದಕ್ಕಿಂತ ಕೆಳಗೆ ಮಾತ್ರ ಕರ್ಕೊಂಡು ಹೋಗ್ಬೇಡ ಅಂತ ಯಾವಾಗಲೂ ನಾನು ದೇವ್ರ ಹತ್ರ ಮಾತಾಡ್ತಿರ್ತೀನಿ, ಬೇಡ್ಕೊತೀನಿ.
ರಿಚುವಲ್ಸ್ ಏನಾದ್ರು ಫಾಲೋ ಮಾಡ್ತೀರಾ ದೇವರ ವಿಚಾರಕ್ಕೆ?
ಹಬ್ಬ ಹರಿದಿನ ಬಂದರೆ ಪ ನಮ್ಮ ಅತ್ತೆ ಎಲ್ಲ ರೆಡಿ ಮಾಡ್ತಾರೆ, ನಾವು ಹೋಗಿ ಪೂಜೆ ಮಾಡಿಬಿಟ್ಟು ಬರ್ತೀನಿ ನಮ್ಮ ಶೂಟಿಂಗ್ ಥರ. ಮುಂಚೆ ದಿನ ವಿಷ್ಣು ಸಹಸ್ರನಾಮ ಹೇಳ್ಕೊತಾ ಇದ್ದೆ, ಒಂದಷ್ಟು ಮಂತ್ರಗಳು, ದಿನ ದಿನನಿತ್ಯ ಏನು ಸ್ತೋತ್ರಗಳಿದೆ, ಗಣೇಶ ಸುಬ್ರಹ್ಮಣ್ಯ ಅದೆಲ್ಲ ಹೇಳ್ಕೊತಾ ಇದ್ದೆ. ಈಗ ದಿನ ಹೇಳ್ಕೊಳ್ಳಲ್ಲ, ಬಟ್ ದೇವಸ್ಥಾನಗಳಿಗೆ ಹೋಗಿ ಬರ್ತೀನಿ ಅಂದ್ ಹಂಗಂತ ಪ್ರತಿ ವಾರ ಹೋಗಲ್ಲ, ನನ್ಗೆ ಯಾವಾಗ ಹೋಗಬೇಕು ಅನ್ಸುತ್ತೋ ಹೋಗ್ತೀನಿ. ಮಂತ್ರಗಳೆಲ್ಲ ಒಂದಷ್ಟು ಕಲ್ತಿದ್ದೀನಿ, ಅಂದರೆ ದಿನನಿತ್ಯ ನಾವು ಹೇಳ್ಕೊಳ್ಳೋ ಅಂಥದ್ದು. ವಿಷ್ಣು ಸಹಸ್ರನಾಮ ಒಂದು ಹಂತಕ್ಕೆ ಬರುತ್ತೆ, ನೋಡ್ಕೊಳ್ದೆ ಒಂದು ಹಂತಕ್ಕೆ ಹೇಳ್ತೀನಿ, ಆಮೇಲೆ ಬುಕ್ ಇಟ್ಕೊಂಡು ಅಥವಾ ಮೊಬೈಲಲ್ಲಿ ನೋಡ್ತಿರ್ತೀನಿ. ರಿಚುವಲ್ಸ್ ಎಸ್, ನಾನು ಒಂದು ಫಾಲೋ ಮಾಡ್ತೀನಿ, ಫಾಲೋ ಮಾಡೋದೇ ಇಲ್ಲ ಅಂತ ನಾನು ಹೇಳಲ್ಲ. ದಿನ ನಾನು ಪೂಜೆ ಮಾಡೋಕ್ಕಾಗ್ತಿಲ್ಲ, ಮುಂಚೆ ಮಾಡ್ತಿದ್ದೆ ನಾನು ಶೂಟಿಂಗ್ ಹೋಗೋಕೆ ಮುಂಚೆನೂ ಪೂಜೆ ಮಾಡಿ ಮನೇಲಿ ದೀಪ ಹಚ್ಚೇ ಹೋಗ್ತಿದ್ದೆ. ಈಗ ಅದೆಲ್ಲ ಮಾಡಲ್ಲ, ಏನಕ್ಕರೆ ಮಾಡೋಕ್ಕೆ ಯಜಮಾನ್ರು ನಮ್ಮ ಅತ್ತೆ ಇದ್ದಾರೆ ಪಾಪ, ಅವ್ರು ಮಾಡ್ತಾರೆ, ಅವ್ರಿಗೆ ಬಿಟ್ಕೊಟ್ಬಿಟ್ಟು ನಾನು ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.